ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ಗುರುವಾರ ಆಗಿರೋದ್ರಿಂದ ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಓಂ ಶ್ರೀ raghavendrayanamaha ಅಂತ ಹೇಳಿ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇರೋದು ಏನು ಅಂತ ಹೇಳಿದ್ರೆ, ರಾಯರು brundavana ಹೇಗೆ ತಯಾರಾಗಿದ್ದು, ಮತ್ತು ಅವರು ಮೃತರಾಗಿದ್ದಾರಾ ಇಲ್ಲ ಇನ್ನೂ ಜೀವಂತವಾಗಿದ್ದಾರಾ ಬೃಂದಾವನದಲ್ಲಿ, ಮತ್ತು ಬೃಂದಾವನಕ್ಕೆ ನಾಲ್ಕು ಕಣ್ಗಳನ್ನ ಇಟ್ಟಿದ್ದಾರೆ. ಅದನ್ನು ಅಬ್ಸರ್ವ್ ಮಾಡಿದ್ದೀರಾ ಇಲ್ಲ ಕೆಲವರು ಮಾಡಿರಲ್ಲ ಗೊತ್ತಿಲ್ಲ. ಅದು ಯಾಕಿದೆ, ಏನಕ್ಕೆ ನಾಲ್ಕು ಕಣ್ಣುಗಳನ್ನ ಇಡ್ತಾರೆ ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ನೋಡಿ ಯಾವ ಥರ ಅಂತ ಹೇಳಿ ಅದ್ರ ಬಗ್ಗೆ ಪೂರ್ತಿ ಮಾಹಿತಿನ ಇಲ್ಲಿ ಹಾಕಿದ್ದೀನಿ. ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಹೀಗೆ ಲೈಕ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡಿಕೊಡಿ. ನನ್ನ ಚಾನಲ್ಗೆ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗುರುಗಳು ಏನು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಅವರ ಬಾಯಲ್ಲಿ ಕೇಳಿ.
ಮೊದಲು ದಡ್ಡ ಬ್ರಾಹ್ಮಣನಾಗಿದ್ರು, ದನ ಕಾಯ್ತಾ ಇದ್ದ ಬ್ರಾಹ್ಮಣ. ಅವನು ರಾಯರ ಬಗ್ಗೆ ಎಲ್ಲೆಲ್ಲೋ ಕೇಳಿದ. ಇನ್ನು ರಾಯರವಾಗ ದೇಹದಿಂದ ಕಾಣಿಸ್ತಾ ಇದ್ರು. ಎಲ್ಲರೂ ಕೇಳ್ತಾರೆ ಅಂತ ತಾನು ಹೋಗಿ ಕೇಳಿದ, ನನಗೂ ಏನಾರ ಅನುಗ್ರಹ ಮಾಡ್ರಿ ಅಂತ. ಅನುಗ್ರಹ ಮಾಡ್ರಿ ಅಂತ ಕೇಳಿದಾಗ ನಿನಗೇನು ಬರುತ್ತೆ? ನನಗೇನು ಬರಲ್ಲ, ಓದಿಲ್ಲ, ಬ್ರಾಹ್ಮಣ ಓದಿಲ್ಲ ಅಂತಾನೆ. ಆಗ ರಾಯರು ಹೇಳ್ತಾರೆ, ನಿನಗೆ ಆಪತ್ತು ಬಂದಾಗ ನನ್ನ ಹೆಸರು ಹೇಳ್ಕೊ, ಓಂ ಶ್ರೀ raghavendrayanamaha ಅಂತ ಹೇಳ್ಕೊ ಅಂತ. ಆ ದಿವಾನ್ venkanna ಅನ್ನೋನು ಇವತ್ತಿನ mantralayam ದಿಂದ ಒಂದು ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವ ಆಲೂರು ಅಂತ, ಆದ್ವಾನಿ ಬಳ್ಳಾರಿಗೆ ಮಧ್ಯದಲ್ಲಿರುವ ಒಂದು ಆಲೂರು ಅಂತ. ಅಲ್ಲಿ ದನವನ್ನು ಕಾಯಿಸ್ತಾ ಇರ್ತಾನೆ. ಅಲ್ಲಿಗೆ ಒಬ್ಬ ತುರುಕ ರಾಜ ಬರ್ತಾನೆ. ಅವನಿಗೆ ಏನೊಂದು ಜಯಪತ್ರಿಕೆ ಬಂದಿರುತ್ತೆ, ಅವನಿಗೆ ಓದ್ಲಿಕ್ಕೆ ಬರಲ್ಲ. ಯಾರು ಓದೋರಿದ್ರು ನೋಡ್ಕೊಂಡ್ ಬನ್ರಿ ಅಂತಾನೆ. ದನ ಕಾಯ್ತಾ ಇರ್ತಾನೆ ಅವನು venkanna ಅಂತ. ಆ venkanna ದನ ಕಾಯವನ್ನ ಕರ್ಕೊಂಡ್ ಬರ್ತಾನೆ. ನೀನು ಬ್ರಾಹ್ಮಣ ಅಲ್ವಾ ಅಂತ ಕೇಳ್ತಾನೆ. ಹೌದು, ಮೇಲೆ ಹಾಕ್ರಿ ಅಂತ ಅವನನ್ನ. ಆನೆ ಮೇಲೆ ಕೂತಿರ್ತಾನ ರಾಜ, ಆದ್ವಾನಿಯ ನವಾಬ. ಮೇಲೆ ಏರಿಸ್ಕೊಡಿಸ್ಕೊಳ್ಳಿ ಆನೆ ನೋಡಿದ ಕೂಡಲೇ ವೆಂಕಣ್ಣನಿಗೆ ಬಹಳ ದಿಗಿಲಾಗಿ ಬಿಡುತ್ತೆ, ಹೆದರಿ ಬಿಡ್ತಾನೆ. ತುರ್ಕ ಬೇರೆ, ಎಲ್ಲಿ ಕೊಂದು ಬಿಡ್ತಾನೋ ಅಂತ. ಏ ಪಡೋ ಅಂತಾನೆ. ತನ್ನ ಕೈಯಲ್ಲಿದ್ದ ಜಯಪತ್ರಿಕೆ ಕೊಡ್ತಾನೆ, ಪಡೋ ಅಂತಾನೆ. ನನಗೆ ಬರಲ್ಲ ಅಂತಾನೆ. ಬ್ರಾಹ್ಮಣ ಪಡ್ನೆ ಕೊನೆಯಾತ ಮಾರ್ದಾತ ಅಂತ ಕೈಯಿಂದ ಖಡ್ಗ ತೆಗಿತಾನೆ ಅವನು ಆದ್ವಾನಿ ನವಾಬ. ಹೆದರಿಕೆ ಆಗತ್ತೆ, ಆಪತ್ತು ಬಂದಿದೆ ಅಂತ ರಾಘವೇಂದ್ರ ಅಂತ ಕೂಗ್ತಾನೆ. ಕೂಗಿದ ಕೂಡಲೇ ಹುಟ್ಟು ಓದದೇ ಇದ್ದ ಅವನಿಗೆ ಬರ್ದಿದ್ದೆಲ್ಲ ಕಾಣಿಸುತ್ತೆ. ಕಂಡು ಅವನೇನ್ ಮಾಡ್ತಾನೆ, ಅದನ್ನೆಲ್ಲ ಓದಿ ನಿಂಗೆ ಹೀಗೆ ಜಯ ಬಂದಿದೆ ಅಂತ ಅದರ ಸಾರಾಂಶ ಹೇಳ್ತಾನೆ. ಇತ್ನಾ ಪಡ್ನೇಕೋ ಆತ ನೈ ಆತ ಬೋಲ್ತಾನ, ಹಮಾರೆ ಸಾಥಿ ಓನ, ನೀನ್ ನನ್ನ ಜೊತೆಗೆ ಇರ್ಬೇಕು ಅಂತ.
ಕೊನೆಗೆ ಹಂಗಂದಾಗ ಅವನನ್ನ ದಿವಾನನಾಗಿ ಮಾಡ್ಕೊಳ್ತಾನೆ, ತನ್ನ ರಾಜ್ಯಕ್ಕೆ ದಿವಾನರನ್ನಾಗಿ ನೇಮಿಸ್ಕೊಳ್ತಾನೆ. ಆ ದಿವಾನ ರಾಯರ ಪರಮ ಭಕ್ತನಾಗಿರ್ತಾನೆ. ಆ ದಿವಾನ ವೆಂಕಣ್ಣನಿಂದ ಸಿಕ್ಕ ಗ್ರಾಮವೇ ಈ mantralayam. ರಾಯರು ಇಲ್ಲಿ ಸಶರೀರ brundavana ಪ್ರವೇಶ ಮಾಡಬೇಕು ಅಂತ ಇದೊಂದು ಅತ್ಯಪೂರ್ವ. ತಾವು ಇದ್ದವರು ಇದ್ದಂತೆ ಒಳಗೋಗಿ ಕೂಡುವುದು, ಮೃತರಾದ ಮೇಲೆ ಬೃಂದಾವನದ ಕೆಳಗಡೆ ಭೂಮಿಯಲ್ಲಿಟ್ಟು brundavana ಕಟ್ಟುವುದಿರುತ್ತೆ. ರಾಯರು ನಿಶ್ಚಯ ಮಾಡಿಬಿಟ್ಟಿದ್ರು ಡೇಟ್ ಅನ್ನ, brundavana ಪ್ರವೇಶ ಮಾಡ್ತೀನಿ ಅಂತ ನಿಶ್ಚಯ ಮಾಡಿಬಿಟ್ಟಿದ್ರು. ಅಪಾರವಾದ ಭಕ್ತರು, ತುಂಗಾ ನದಿ ತೀರ ಎಲ್ಲ ಭಕ್ತರು ಬಂದಿದ್ದಾರೆ. ರಾಯರನ್ನ ಬೇಡ್ತಾ ಇದ್ದಾರೆ, ಬೇಡ ರಾಯರ, ಇನ್ನೂ ಇರ್ರಿ ನೀವು, ಎಪ್ಪತ್ತೊಂಬತ್ತು ವರ್ಷ ನಿಮಗೆ, ನೂರು ವರ್ಷ ಆಯುಷ್ಯ ಇದೆ, ಇರ್ರಿ ಅಂತ ಕೇಳಿದಾಗ ಆಗ ಇಲ್ಲ, ರಾಯರು ನಿಶ್ಚಯ ಮಾಡಿದ್ದಾರೆ, brundavana ಮಾಡಲಿಕ್ಕೆ ರೆಡಿ ಮಾಡಿದ್ದಾರೆ. ಇವತ್ತು ನಾವು ನೋಡ್ತಾ ಇರೋ brundavana ಮೊದಲು ಮಾಡಿದ brundavana ಅಲ್ಲ, ಇದರ ಪಕ್ಕದಲ್ಲಿ ಒಂದು brundavana ಇದೆ. ರಾಯರ ಪಕ್ಕದಲ್ಲಿ ಒಂದು brundavana, ವಾದೀಂದ್ರರು ಅಂತ, ಬಹು ಸುಂದರವಾದ ಕಲ್ಲು, ಬಹು ಸುಂದರವಾದ ಕೆತ್ತನೆ ತಂದು ಅಪ್ಪಣ್ಣ ನಮ್ಮ ವೆಂಕಣ್ಣನ, ಆ ದಿವಾನ್ ವೆಂಕಣ್ಣ ಅದನ್ನ ಅಲ್ಲಿ ಇಡ್ತಾನೆ. ಸ್ವಾಮಿ, ಇದು brundavana ಯಾರು ಉಂಟ? ಸಾಯಲಿಕ್ಕಿಂತ ಮುಂಚೆ ಯಾರು ಸಮಾಧಿ ತೋರಿಸ್ಕೊಂಡು ಸಮಾಧಿ ಮೇಲೆಲ್ಲ ಹೀಗೆ ಕಟ್ಟಬೇಕು ಅಂತ ಮಾಡಿಸ್ಕೋತಾರ? ಬಹಳ ಮನಸ್ಸಿನಲ್ಲಿ ಧೈರ್ಯ ಬೇಕು. ರಾಘವೇಂದ್ರ ಸ್ವಾಮಿಗಳಿಗೆ ಈ ಧೈರ್ಯ ಇತ್ತು. ಕೊನೆಗೆ ಅವ್ರು ಏನ್ ಮಾಡಿದ್ರು, ಇದು ನನಗಲ್ಲ, ಮುಂದೆ ನನ್ನ ಪರಂಪರೆಯಲ್ಲಿ ಬರುವ ವಾದೀಂದ್ರ ತೀರ್ಥರಿಗೆ ಅಂತ ಈ ಬೃಂದಾವನವನ್ನ ಇಡಿ ಅಂತ ರಾಯರು ಹೇಳ್ಬಿಟ್ರು. ಹಾಗಾದ್ರೆ ನನಗ್ಯಾವ್ದು brundavana ಅಂತ ಕೇಳಿದಾಗ ಇಲ್ಲಿ ಮಂತ್ರಾಲಯದ ಬಳಿಯಲ್ಲಿ ಮಾಧವಾರ ಅಂತಿದೆ, ಮಾಧವಾರ ಅಂತ. ಅಲ್ಲಿ ಒಂದು ಸಣ್ಣ ತೊರೆ ಹರಿಯುತ್ತೆ, ಅದರ ಪಕ್ಕದಲ್ಲಿ ರಾಮಚಂದ್ರ ದೇವರು ಬಂದು ಕೂತಿದ್ರು. ಆ ತೊರೆಯ ಬಳಿಯಲ್ಲಿ ಒಂದು ಕಲ್ಲಿದೆ, ಅಲ್ಲಿ ರಾಮಚಂದ್ರ ದೇವರು ಕೂತು ಕಲ್ಲು, ಪವಿತ್ರವಾದ ಕಲ್ಲು, ಅದನ್ನು ತಂದು ಕೊಡ್ರಿ ಅಂತ ಕೇಳ್ತಾರೆ. ಆ ಕಲ್ಲನ್ನು ತಂದು ಕೊಟ್ಟಾಗ ಅದರಲ್ಲಿ ರಾಯರ brundavana ನಿರ್ಮಾಣವಾಗತ್ತೆ. ನಿರ್ಮಾಣವಾದ ಬೃಂದಾವನದಲ್ಲಿ ರಾಘವೇಂದ್ರ ಸ್ವಾಮಿಗಳು ಕೊಡ್ತಾರೆ. ಅಪಾರವಾಗಿ ಜನ ಎಲ್ಲ ಗ್ರಾಮದಲ್ಲಿ ರಾಯರು ಇದು ನವಾಬನಿಂದ ಸಿಕ್ಕ ಜಾಗ, ಸಿಕ್ಕ ಜಾಗದಲ್ಲಿ ಎಲ್ಲರಿಗೂ ದಾನಗಳನ್ನ ಮಾಡ್ತಾರೆ ರಾಯರು. ಅರ್ಚಕರಿಗೆ, ಇಲ್ಲಿ ಭಜಂತ್ರಿ ಬಾರಿಸೋರಿಗೆ, ಪ್ರವಚನ ಹೇಳೋರಿಗೆ, ಮಡಿವಾಳರಿಗೆ, ಪ್ರತಿಯೊಬ್ಬರಿಗೂ ಈ ಊರಲ್ಲಿ ಜಾಗಗಳನ್ನ ಹಂಚಿ ನೀವೆಲ್ಲ ನನ್ನ ಸೇವೆಯಲ್ಲಿ ಇಲ್ಲಿ ಇರಬೇಕು ಅಂತ ನೂರಾರು ಜನರಿಗೆ ಜಾಗವನ್ನ, ಊರಿನ ಜಾಗವನ್ನ ಹಂಚಿ ರಾಘವೇಂದ್ರ ಸ್ವಾಮಿಗಳು ಅವತ್ತು ಅರ್ಚಕರಿಗೆ ಜಾಗ ಕೊಟ್ಟರನ್ನು ಕೊಡ್ತಾರೆ. ಅಗಸರಿಗೆ, ಎಲ್ಲ ಜಾತಿಯವರಿಗೂ ಜಾಗವನ್ನು ಕೊಟ್ಟು ರಾಘವೇಂದ್ರ ಸ್ವಾಮಿಗಳು brundavana ಪ್ರವೇಶಕ್ಕೆ ಅವರು ಮಾಡಿಸಿಕೊಂಡ ಪದ್ಧತಿ ಅನ್ನೋದು ನಲವತ್ತು ಅಡಿ brundavana. ಅನೇಕರಿಗೆ ಇದು ಗೊತ್ತಿಲ್ಲ. ಕೆಳಗಡೆ ಭೂಮಿಯಿಂದ ಕೆಳಗಡೆ ನಲವತ್ತಡಿ ನೀರು ಬರಬೇಕು, ನೀರು ಗಂಗಾ ಬರಬೇಕು. ಅಲ್ಲಿಯ ತನಕ ಮೆಟ್ಲು ಮಾಡಿಸಿಕೊಂಡು ಬೃಂದಾವನದ ಕ್ರಮ ಹೇಗಿರಬೇಕು ಅಂತ ಮಾಡಿದ್ರು. ಇವತ್ತು ಬೃಂದಾವನದ ಈ ಪೀಸ್ ಎಲ್ಲ ಒಂದೇ ಪೀಸ್ ಅಲ್ಲ, ಎರಡು ಮೂರು ಪೀಸ್ಗಳು. ಮೊದಲು ಕೂರ್ಮಾಸನ ಅಂತ ಮಾಡ್ತಾರೆ. ಕೂರ್ಮಾಸನದನ್ನು ಮುಚ್ಚುತ್ತಾರೆ. ಅದನ್ನ ಒಳಗಡೆ ರಾಯರು ಕೂತ ಮೇಲೆ ಹೇಳ್ತಾರೆ, ನಾನು ಧ್ಯಾನ ಮಾಡ್ತಾ ಇರ್ತೀನಿ, ನಿಮ್ಮ ಗುರುತಿಗಾಗಿ ಕೈಯಲ್ಲಿದ್ದ ಮಣಿ ನನ್ನ ಕೈಯಲ್ಲಿ ಬಿಡ್ತೀನಿ, ಉಸಿರು ಬಿಡುವುದಿಲ್ಲ.
ನಾನು ಹೀಗೆ ನೂರಾರು ವರ್ಷ ಇರಬಲ್ಲೆ, ಯೋಗದಿಂದ ಇರಬಲ್ಲರವರು. ರಾಯರು ಮೃತರಾಗಿದ್ದಾರೆ, ಮೃತರಾದ ಮೇಲೆ ಕಲ್ಲಿಟ್ಟಿದ್ದಾರೆ ಅನ್ನೋದಲ್ಲ, ಇವತ್ತಿಗೂ ಇದ್ದಾರೆ ರಾಯರು. ಒಳಗಡೆ ಜೀವ ಜೀವಂತವಾಗಿದ್ದಾರೆ, ಮಾತಾಡ್ತಾರೆ ಅನೇಕರ ಜೊತೆಗೆ. ಯಾರ್ಯಾರು ಬರ್ಕೋತಾರೆ ಯೂಟ್ಯೂಬ್ಗಳಲ್ಲಿ ಕೆಳಗಡೆ ತಮ್ಮ ಮಹಿಮೆ ಹೇಳ್ಕೊಳ್ಳಿಕ್ಕೆ ನಾ ರಾಯರು ನೋಡಿದೆ ಅಂತ ಹಂಗೆಲ್ಲ ಕಾಣಿಸಲ್ಲ. ತುಂಬಾ ರಾಯರ ಬಗ್ಗೆ, ರಾಯರ ಶಾಸ್ತ್ರದ ಬಗ್ಗೆ ಓದಿದವರಿಗೆ ಮಾತ್ರ ರಾಯರ ಅನುಗ್ರಹವನ್ನು ಕೊಡ್ತಾರೆ. ಹಾಗೆ ಬೃಂದಾವನದ ರೆಡಿ ಮಾಡಿಕೊಂಡು ಮೆಟ್ಲು ಮಾಡಿ ಅಪ್ಪಣ್ಣನಿಗೆ ಅಣ್ಣ ನಮ್ಮ ಶ್ರೇಷ್ಠನಾದ ದಿವಾನ venkanna ಅಳ್ತಾ ನಿಂತಿದ್ದಾನೆ. ಅಪಾರವಾದ ಅನುಗ್ರಹ ಮಾಡಿದ ದಿವಾನ venkanna, ನಮ್ಮ ಆದಿಲ್ ಶಾಹಿ ಯಾರು ನವಾಬ, ಆದವಾನಿ ನವಾಬ, ಇವರೆಲ್ಲರೂ ಅಳ್ತಾ ಕೂತಿದ್ದಾರೆ. ರಾಯರು ಬ್ರಾಹ್ಮಣರ ಭೋಜನ, ರಾಘವೇಂದ್ರ ಸ್ವಾಮಿಗಳು ಬೆಳಗ್ಗೆ ಎದ್ದ ಹೊತ್ತು ರಾಮಚಂದ್ರ ದೇವರ, ಸೀತಾಪತಿ ಶ್ರೀ ರಾಮಚಂದ್ರ ದೇವರ ಪೂಜೆಯನ್ನು ಮಾಡಿ ತೀರ್ಥವನ್ನು ತಗೊಂಡು ಬ್ರಾಹ್ಮಣರಿಗೆಲ್ಲ ತೀರ್ಥವನ್ನು ಕೊಟ್ಟು, ಯೋಗೀಂದ್ರ ತೀರ್ಥರು ಅಂತ ರಾಯರ ಶಿಷ್ಯಂದ್ರು ಅವರಿಗೆ ಸನ್ಯಾಸವನ್ನು ಕೊಟ್ಟಿದ್ರು. ಮುಂದೆ ಏನೇನು ಮಾಡಬೇಕು ಎಂಬುದನ್ನೆಲ್ಲ ತಿಳಿಸಿಕೊಟ್ಟು ರಾಘವೇಂದ್ರ ಸ್ವಾಮಿಗಳು ಎಲ್ಲ ಜನರು ತಲೆ ಮೇಲೆ ಕೈ ಹೊತ್ತುಕೊಂಡಿದ್ದಾರೆ, ಅಳ್ತಾ ಇದ್ದಾರೆ. ಇಂಥ ಗುರುಗಳನ್ನು ಕಳ್ಕೊತೀವಲ್ಲ ಅಂತ. ಏನೋ ನಮಗೊಂದು ದೇಹ ಕೊಟ್ಟು ನಮ್ಮನ್ನ ಲಾಲನೆ ಪಾಲನೆ ಮಾಡಿದ ತಂದೆ ತಾಯಿಗಳೇ ಯಾವುದೋ ರೋಗಕ್ಕೆ ತುತ್ತಾಗಿ ಇಂಥ ದಿವಸ ವೆಂಟಿಲೇಟರ್ ತೆಗೆದ್ರೆ, ಆಕ್ಸಿಜನ್ ತೆಗೆದ್ರೆ ಪ್ರಾಣ ಹೋಗಿಬಿಡತ್ತೆ ಅಂತ ಹೆದರ್ತಾ ಇರುವ ನಮಗೆ ಅಂಥವ್ರು ಹೋದ್ರೆ ದುಃಖ ಆಗತ್ತೆ. ಒಬ್ಬ ತಂದೆ ಒಬ್ಬ ಮಗನನ್ನು ಕಾಪಾಡಿರ್ತಾನೆ. ಆದ್ರೆ ರಾಘವೇಂದ್ರ ಸ್ವಾಮಿಗಳು ಮಕ್ಕಳಿಲ್ಲದೆ ಇದ್ದವರಿಗೆ ಮಕ್ಕಳು, ರೋಗಗ್ರಸ್ತರಾದ ಬಂದ ಮಕ್ಕಳಿಗೆ ರೋಗ ಪರಿಹಾರ, ಕಣ್ಣಿಲ್ಲದೆ ಇದ್ದವರಿಗೆ, ಕಾಲಿಲ್ಲದೆ ಇದ್ದವರಿಗೆ, ಕಿವಿ ಇಲ್ಲದೆ ಇದ್ದವರಿಗೆ, ಊಟ ಮಾಡಿದಕ್ಕೆ ಅನ್ನ ಹಾಕಿಕೊಂಡ್ರೆ ಹುಳವಾಗಿ ಕಾಣಿಸುವ ಅನ್ನ, ಅದನ್ನು ಪರಿಹಾರ ಮಾಡಿದ್ದಾರೆ. ಎಷ್ಟು ಹೇಳ್ಬೇಕು ರಾಯರ ಬಗ್ಗೆ? ಇಷ್ಟೆಲ್ಲ ತಾವಿದ್ದಾಗ ನಡೆಸಿದ ಪವಾಡಗಳು ರಾಯರು. ಇದು ಯಾವುದೋ ಬಾಬಾಗಳು ಮಾಡಿದಂತೆ ಪವಾಡಗಳಲ್ಲ, ಏನೋ ಒಂದು ಕ್ಷಣದಲ್ಲಿ ಮಾಡಿದ್ದಲ್ಲ. ಭಗವಂತನ ಒಲಿಮೆಯನ್ನು ಪಡೆದವರಿಗೆ ಹೇಗೆ ಭಗವಂತ ಅವರ ಕಡೆಯಿಂದ ಅನುಗ್ರಹ ಮಾಡಿಸ್ತಾನೆ ಎಂಬುದನ್ನು ತೋರಿಸ್ತಾರೆ ರಾಯರು. ಎಲ್ಲರೂ ನೋಡ್ತಾ ಇರುವಾಗ ಸಕಲ ದಿಗ್ದೇಶಗಳಿಂದ ಜಗತ್ತೆಲ್ಲ ಬಂದಿದೆ. ಅನೇಕರು ದುಃಖ ಪಡ್ತಾ ಇದ್ದಾರೆ, ಕೆಲವರು ಸಮಾಧಾನ ಮಾಡ್ತಾ ಇದ್ದಾರೆ. ಎಂದಿಗಿದ್ರು ಭೂಮಿಯ ಮೇಲೆ ಬಂದವರು ಕಣ್ಣಿಗೆ ಕಾಣಿಸದಂತೆ ಆಗಬೇಕು. ರಾಮಚಂದ್ರ ದೇವರು ಬಂದಿದ್ದ, ಸಾಕ್ಷಾತ್ ಪರಮಾತ್ಮ ಕೃಷ್ಣ ಬಂದಿದ್ದ, ಅವರು ಅದೃಶ್ಯರಾಗಿದ್ದಾರೆ. ಇದನ್ನ ಒಪ್ಪಿಕೊಳ್ಳಲೇಬೇಕು ಅಂತ ಅವತ್ತು ಬೃಂದಾವನದ ಪ್ರವೇಶದ ದಿವಸ, ಶ್ರೇಷ್ಠವಾಗಿರತಕ್ಕಂತಹ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಬಿದಿಗೆಯ ದಿವಸ ರಾಘವೇಂದ್ರ ಸ್ವಾಮಿಗಳು brundavana ಪ್ರವೇಶವನ್ನು ಮಾಡಿದ್ದಾರೆ. ಇವತ್ತಿಗೂ ಅಲ್ಲೇ ಇದ್ದಾರೆ. ರಾಯರು ಬರೀ ಮಣ್ಣಾಗಿದ್ದಾರೆ, ದೇಹ ಮಣ್ಣಾಗಿದೆ, ಹುಳ ತಿಂದು ಹೋಗಿದೆ ಅಂದವರು ತುಂಬಾ ಪಾಪಿಗಳಾಗುತ್ತಾರೆ. ಮಂದಭಾಗ್ಯರಿಗೆ ದೊರೆಯದಿವರ ಸೇವಾ, ಇವರಿಗೆ ಮಂದಭಾಗ್ಯರಿಗೆ ಇವರಿಗೆ ಸೇವಾ ಸಿಗೋದಿಲ್ಲ, ಪುಣ್ಯವಂತರಿಗೆ ಮಾತ್ರ ರಾಯರ ಸೇವಾ ಸಿಗುತ್ತೆ ಅಂತ ರಾಯರು brundavana ಪ್ರವೇಶವನ್ನು ಮಾಡಿ ಅದ್ಯಾಪಿ brundavana ನೆಲೆಸಿದ್ದಾರೆ. ಅದಕ್ಕೆ ರಾಯರಿಗೆ ಎರಡು ಕಣ್ಣಿಡಲ್ಲ, ನೀವು ನೋಡಿದಿರಲ್ಲ, ನಾಲ್ಕು ಕಣ್ಣು. ಬಹುಜನರು ಬಂದಾಗ ನೋಡ್ಲಿಕ್ಕೋಸ್ಕರವಾಗಿ ನಾಲ್ಕು ಕಣ್ಣನ್ನ ರಾಯರಿಗೆ ಇಡ್ತಾರೆ. ಬಹುಜನರನ್ನ ರಾಯರು ಬಹು ಕಣ್ಣಿನಿಂದ ನೋಡೋ ಅನುಗ್ರಹ ಮಾಡ್ತಾರೆ. ಈಗ ಬೃಂದಾವನದ ಒಳಗೆ ರಾಯರು ಇನ್ನೂ ಇರುವುದು ಎಷ್ಟು ದಿವಸ ಅನ್ನೋದನ್ನು ರಾಯರೇ ಹೇಳಿದ್ದಾರೆ.
ಈಗ ಮುನ್ನೂರ ನಲವತ್ತೈದು ನಲವತ್ತೆಂಟು ವರ್ಷಗಳಾಗಿದೆ. ಒಟ್ಟು ರಾಯರು ಏಳುನೂರು ವರ್ಷಗಳ ಕಾಲ ಭೂಮಿಯಲ್ಲಿ ಇರ್ತಾರೆ ಅಂತ ಲೆಕ್ಕಾಚಾರ.
ಓಕೆ.
ಇನ್ನೂ ಕಡಿಮೆ ಅಂದ್ರೂ ಮುನ್ನೂರು ಮುನ್ನೂರ ಐವತ್ತು ವರ್ಷ ರಾಯರು ಬೃಂದಾವನದಲ್ಲಿ ಇದ್ದು ಅನುಗ್ರಹ ಮಾಡ್ತಲೇ ಇರ್ತಾರೆ. ಬೃಂದಾವನದಲ್ಲಿರುವ ರಾಯರ ಅನುಗ್ರಹ ನಮ್ಮ ಮೇಲಾಗ್ಲಿ ಅಂತ ಹೇಳಿ.